ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Malnad Traveller. ಬಿಜಾಪುರದ ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ಇವತ್ತು ನಾನು ನಿಮ್ಮನ್ನು ಅಲಿ ಬುರ್ಜ್ ತೋಪನ್ನು ತೋರಿಸೋದಕ್ಕೆ ಕರ್ಕೊಬಂದಿದ್ದೀನಿ. ಸೊ ಹಿಂದೆ ನೀವು ನೋಡ್ತಿರ್ಬೋದು, ಈ ಸರ್ಕಲಲ್ಲಿ ನಿಮಗೆ ಈ ಅಲಿ ಬುರ್ಜ್ ತೋಪನ್ನು ನೋಡೋದಕ್ಕೆ ಸಿಗುತ್ತೆ. ಸುತ್ತ ನೋಡ್ತಿದ್ದೀರಾ ಯಾವ ರೀತಿ ಇದೆ ಅಂತ ಹೇಳಿ ನೋಡಿ. ಬಿಜಾಪುರದಲ್ಲಿ ನಿಮಗೆ ಕೋಟೆಯ ಭಾಗದಲ್ಲಿ ಇರುವಂತಹ ಅಲಿ ಬುರ್ಜ್ ತೋಪು. ಬನ್ನಿ ಒಳಗಡೆ ಹೋಗೋಣ. ಇದು ಕೂಡ ಪುರಾತನ ಕಾಲದ್ದು. ನೋಡ್ತಿರ್ಬೋದು, ಸ್ಟೆಪ್ಸ್ ಎಲ್ಲ ಇದೆ. ಸೊ ಸ್ಟೆಪ್ಸ್ ಹತ್ಕೊಂಡು ಮೇಲೆ ಹೋಗ್ಬೇಕಾಗತ್ತೆ. ನೋಡಿ ಯಾವ ರೀತಿ ಇದೆ, ತುಂಬ ಎತ್ತರವಾಗಿದೆ, ಕಲ್ಲಿನಿಂದ ನಿರ್ಮಿಸಿರೋದು. ಸೊ ಇಲ್ಲಿ ನೋಡ್ತಿದ್ದೀರಲ್ಲ ಸ್ಟೆಪ್ಸ್ ಯಾವ ರೀತಿ ಇದೆ ಅಂತ ಹೇಳಿ. ಇದು ಕೂಡ 16ನೇ ಶತಮಾನದಲ್ಲಿ ನಿರ್ಮಿತವಾದ ಒಂದು ತೋಪನ್ನು ಇಲ್ಲಿ ಇಟ್ಟಿದ್ದಾರೆ. ಸೊ ನೋಡ್ತಿರ್ಬೋದು ಮೇಲೆ. ಸೊ ತುಂಬ ಸ್ಟೆಪ್ಸ್ ಇದೆ, ಹತ್ಕೊಂಡು ಹೋಗ್ಬೇಕಾಗತ್ತೆ. ನೋಡ್ತಿದ್ದೀರಲ್ಲ ಎಷ್ಟೊಂದು ಸ್ಟೆಪ್ಸ್ ಇದೆ. ಸೊ ಇದು ಶಾಸನ ಇಲ್ಲಿ ಹಾಕಿದ್ದಾರೆ. ಸೊ ಶಾಸನದಲ್ಲಿ ನಿಮ್ಗೇನಾದರೂ ಅರಬಿಕ್, ಉರ್ದು, ಪರ್ಷಿಯನ್ ಏನಾದರೂ ಬರ್ತಿದ್ರೆ ಓದ್ಕೋಬೋದು. ಸೊ ವೀಕ್ಷಕರೇ ನೋಡ್ತಿದ್ದೀರಲ್ಲ, ಹಿಂದೆ ಬೃಹತ್ ಆಕಾರದ ತೋಪನ್ನು ಇಟ್ಟಿದ್ದಾರೆ, ನೋಡ್ತಿರ್ಬೋದು. ಸೊ ನೋಡಿ, ತೋಪು ಎಷ್ಟೊಂದು ಉದ್ದವಾಗಿದೆ, ತುಂಬ ಬೃಹತ್ ಆಕಾರದ ತೋಪನ್ನು ಇಲ್ಲಿ ನೀವು ನೋಡ್ತಿದ್ದೀರಾ. ಈ ತೋಪನ್ನು ಇಲ್ಲಿ ಏನು ಸರ್ಕಲ್ ಇದೆ ಇಲ್ಲಿ ಫಿಕ್ಸ್ ಮಾಡಿರ್ತಾರೆ. ಸೊ ಈ ಡೈರೆಕ್ಷನಲ್ಲಿ ನಿಂತ್ಕೊಂಡು ಈ ತೋಪನ್ನು ರೊಟೇಟ್ ಮಾಡ್ಬೋದು. ಸೊ ರೊಟೇಟ್ ಮಾಡಿ ಈ ಆಪೋಸಿಟ್ ಡೈರೆಕ್ಷನಲ್ಲಿ ಶೂಟ್ ಮಾಡೋದಕ್ಕೋಸ್ಕರ ಈ ತೋಪನ್ನು ಬಳಸ್ತಿದ್ರು. ಸೊ ಆ್ಯಕ್ಚುಲಿ ಈ ತೋಪನ್ನು ಬಿಜಾಪುರದಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡಿರೋಂಥದ್ದು. ಅದು ಹೇಗೆ ಗೊತ್ತಾಗುತ್ತೆ ಅಂದರೆ, ನೀವು ಇಲ್ಲಿ ನೋಡ್ತಿರ್ಬೋದು ಸರ್ಕಲ್ ರೀತಿ ಯಾವ ಥರ ಮಾಡಿದ್ದಾರೆ ಅಂತ. ಈ ರಿಂಗ್ ಥರ ಮ್ಯಾನುಫ್ಯಾಕ್ಚರ್ ಮಾಡಿ ಒಂದೊಂದೇ ರಿಂಗನ್ನು ಜಾಯಿನ್ ಮಾಡಿರ್ತಕ್ಕಂಥದ್ದು ಇದು. ಸೊ ಕಂಪ್ಲೀಟ್ ಏನು ನೋಡ್ತಿದ್ದೀರಾ ಈ ತೋಪುಗಳು, ಇದನ್ನು ಕಂಪ್ಲೀಟಾಗಿ ಇದೇ ರೀತಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಿರೋ ಅಂಥದ್ದು. ಸೊ ನೀವು ಕೇಳ್ಬೋದು ಇಲ್ಲಿ ರೈಟಲ್ಲಿ ಏನು ಕಾಣಿಸ್ತಿದೆ ಅಂತ ಹೇಳಿ. ಇದು ಉಲ್ಟಾ ಆಗಿದೆ ಆ್ಯಕ್ಚುಲಿ, ಇದು ಈ ರೀತಿ ಇರಬೇಕಾಗಿತ್ತು ಮೇಲ್ಭಾಗದಲ್ಲಿ. ಸೊ ಇದು ಏನಕ್ಕೆ ಅಂದರೆ ಡೈರೆಕ್ಷನ್ ನೋಡ್ಕೊಳ್ಳೋದಕ್ಕೋಸ್ಕರ. ಶೂಟ್ ಮಾಡಬೇಕಾದ್ರೆ ಈ ಡೈರೆಕ್ಷನ್ ಏನಿದೆ ಇಲ್ಲಿ ಆ ಎಂಡಿಂದ ಮಾರ್ಕಿಂಗ್ ಮಾಡ್ಕೊಳ್ಳೋದಕ್ಕೋಸ್ಕರ, ಡೈರೆಕ್ಷನನ್ನು ಆ್ಯಂಗಲನ್ನು ನೋಡ್ಕೊಳ್ಳೋದಕ್ಕೋಸ್ಕರ ಇದಿರೋದು ಕೊಟ್ಟಿರೋದು. ಕಬ್ಬಿಣ ಅಥವಾ ಕಲ್ಲು ಈ ಗುಂಡುಗಳನ್ನು ಬಳಸಿ ಒಳಗಡೆ ಗುಂಡಿನ ಮದ್ದನ್ನು ತುಂಬಿಸ್ತಾರೆ. ಸೊ ಅಲ್ಲಿ ಮೇಲ್ಭಾಗದಲ್ಲಿ ಒಂದು ಹೋಲ್ ಕೊಟ್ಟಿರ್ತಾರೆ. ಸೊ ಅಲ್ಲಿ ಬತ್ತಿಯನ್ನು ಹಾಕಿ ಇದು ಮಾಡಿದ್ರೆ, ಬೆಂಕಿ ಹಚ್ಚಿದ್ರೆ ಇದು ಫೈರ್ ಮಾಡುತ್ತೆ. ನೋಡ್ತಿರ್ಬೋದು ಎಷ್ಟೊಂದು ಬೃಹತ್ ಆಕಾರದು ಅಂತ.
ಇಲ್ಲೆಲ್ಲ ಸುತ್ತ ಕೋಟೆ ಇತ್ತು. ಸುತ್ತ ಆ್ಯಕ್ಚುಲಿ ಕೋಟೆನೇ ಇದು. ಕೋಟೆ ಮಧ್ಯದಲ್ಲಿ ಇವರು ಇವಾಗ ಮನೆಗಳು ಎಲ್ಲ ಕಟ್ಕೊಂಡಿದ್ದಾರೆ. ಸೊ ಆ್ಯಕ್ಚುಲಿ ನೋಡಿ, ಇದು ಈ ಪೊಸಿಷನಲ್ಲಿ ಇರಬೇಕಿತ್ತು. ಸೊ ಈ ಥರ ಏನಿದೆ ಅದು ಅಲ್ಲಿ ಬಿದೋಗಿದೆ. ಈ ಥರ ಇಟ್ಟು ಶೂಟ್ ಮಾಡ್ತಿದ್ದಿತ್ತು. ಅದಕ್ಕೆ ಕಂಪೇರ್ ಮಾಡಿದ್ರೆ ಇದು ಚಿಕ್ಕದು, ನೋಡ್ತಿರ್ಬೋದು. ಆ್ಯಕ್ಚುಲಿ ಇಲ್ಲಿ ಕೆಳಗಡೆ ಈ ಥರ ಆ್ಯಂಗಲ್ ಇರ್ತಿತ್ತು. ಸೊ ಆ್ಯಂಗಲಲ್ಲಿ ಹೋಲ್ಡ್ ಮಾಡ್ತಿದ್ರು. ಆಮೇಲೆ ಹಿಂದಿನಿಂದ ಇದು ಹೋಲು. ಸೊ ಇಲ್ಲಿ ಹಾಕ್ಬಿಟ್ಟು ಇದನ್ನು ಫೈರ್ ಮಾಡ್ತಿದ್ರು ನೋಡಿ. ಈ ರೀತಿ ಸ್ಟ್ರೇಟ್ ಇದೆಯಲ್ಲ, ಇದನ್ನು ಹಿಂಗೆ ಹಿಂಗೆ ರೊಟೇಟ್ ಮಾಡ್ತಾರೆ. ಯಾವ ಡೈರೆಕ್ಷನಿಗೆ ಬೇಕಾದರೂ ರೊಟೇಟ್ ಮಾಡ್ಬೋದು. ಇದು ಚಿಕ್ಕದು, ಅಲ್ಲೇನು ಕಾಣಿಸ್ತಿದೆ ಅದು ದೊಡ್ಡದು. ಸೊ ಇದು ಕೂಡ ಅಸೆಂಬಲ್ ಮಾಡಿರೋದು, ರಿಂಗನ್ನು ಮಾಡಿ ಅಸೆಂಬಲ್ ಮಾಡಿರ್ತಕ್ಕಂಥದ್ದು. ಸೊ ನೋಡಿದ್ರಲ್ಲ, ಸೊ ಇದು ಹಿಂದೆ ಬಂದಾಗ ಫೋರ್ಸ್ಗೆ ಇದು ಪ್ರೊಟೆಕ್ಟ್ ಮಾಡೋದಕ್ಕೋಸ್ಕರ. ವೀಕ್ಷಕರೇ ನೋಡಿ, ಸುತ್ತ ಯಾವ ರೀತಿ ವ್ಯೂ ಕಾಣುತ್ತೆ ನೋಡ್ಬೋದು. ಸುತ್ತ ನೋಡಿ, ಹೊರಗಡೆ ಸಿಟಿ ಎಲ್ಲ ಯಾವ ರೀತಿ ಇದೆ ನೋಡ್ತಿದ್ದೀರಲ್ಲ, ನೋಡ್ತಿರ್ಬೋದು. ತುಂಬ ಎತ್ತರದಲ್ಲಿ ಇದನ್ನು ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಸೊ ಇಷ್ಟು ಹೈಟಲ್ಲಿ ಫುಲ್ ಎಲ್ಲಿ ಬೇಕಾದರೂ ಅಟ್ಯಾಕ್ ಮಾಡ್ಬೋದು ಆ ರೀತಿ. ನೋಡಿದ್ರಲ್ಲ ಫಿರಂಗಿಗಳು ಎಷ್ಟೊಂದು ಭಾರವಾದ ಉದ್ದವಾದ ಫಿರಂಗಿಗಳನ್ನು ಇಲ್ಲಿ ಇಟ್ಟಿದ್ದಾರೆ ಅಂತ ಹೇಳಿ. ಸೊ ವೀಕ್ಷಕರೇ, ಈ ತೋಪಿನ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಜಾಪುರ ಸೀರೀಸ್ನ ಹಲವಾರು ವಿಡಿಯೋಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ, ಎಲ್ಲ ಎಂಜಾಯ್ ಮಾಡಿ. ಧನ್ಯವಾದಗಳು.